ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ತುಂಬ ಜನರು ಲಾಗ್ಸ್ನ ಮಿಸ್ ಮಾಡ್ಕೊತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ, ನನಗೆ ಗೊತ್ತು. ಬಟ್ ಕ್ಷಮೆ ಇರಲಿ, ನನ್ನ ಸಿಚುವೇಶನ್ನೇ ಹಾಗಿದೆ. ಕೆಲವ್ರಿಗೆ ಗೊತ್ತಿರಬಹುದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ನನಗೆ minor ಸರ್ಜರಿ ಆಗಿದೆ. ಯಾವುದ್ರ ಬಗ್ಗೆ ಏನು ಎಂತ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ. ಈ ಲಾಗ್ ಬಂದು ಲಾಸ್ಟ್ ಗುರುವಾರನೇ ಶೂಟ್ ಮಾಡಿರೋದು. ಆ್ಯಸ್ it is same ನನಗೆ ರೆಗ್ಯುಲರ್ ಲಾಗ್ಸ್ ಹೆಂಗೆ ಮಾಡ್ತಾ ಇದ್ನೋ ಹಾಗೆ ಶೂಟ್ ಮಾಡಿದೆ. ಆ್ಯಂಡ್ ಏನಾಯಿತು ಎಂಥ ಕತೆ ಅಂತ ಪೂರ್ತಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಏನು ಮಾಡೋದು, ಈ ಲಾಗ್ನ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಅಷ್ಟರೊಳಗಡೆ ಏನೇನೆಲ್ಲ ಆಗೋಯ್ತು ಆ್ಯಂಡ್ ನಾನು ತುಂಬಾ ರೆಸ್ಟ್ ಮಾಡಬೇಕಾಯಿತು. ಸೊ ರೆಸ್ಟ್ ಮಾಡೋವಾಗ ಮಾತಾಡೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಇವಾಗ ಪರವಾಗಿಲ್ಲ, ಮಾತಾಡ್ತೀನಿ. ಬಟ್ ನಿಮಗೆ ಡಿಸ್ಟರ್ಬೆನ್ಸ್ ಅಂತೂ ಇದ್ದೇ ಇರುತ್ತೆ ಮಾತಲ್ಲಿ. ಎಕ್ಸ್ಕ್ಯೂಸ್ that please, ಅದನ್ನು ಹೊಟ್ಟೆಗೆ ಹಾಕೊಳ್ಳಿ ಅಂತ ಕೇಳ್ತೀನಿ. ಇನ್ನು ಇವತ್ತೇನಾಯಿತು ಅಂತಂದರೆ, ನನಗೆ ಹಲ್ಲು ನೋವು ಜಾಸ್ತಿ ಆಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತೇ ಇದೆಯಲ್ಲ, 5 ಮಂತ್ಸ್ ಬ್ಯಾಕಿಂದ ನಾನು ಸಫರ್ ಆಗ್ತಾಯಿದ್ದೀನಿ. ತಿಂಗಳಿಗೆ ಒಂದು ಸರಿ ಅಥವಾ ತಿಂಗಳಿಗೆ 2 ಸರಿನಾದರೂ ನನಗೆ ಈ ಪೇನ್ಸ್ ಬರ್ತಾನೆ ಇತ್ತು. ಹೋಗ್ತಿದ್ದೆ, ಇಂಜೆಕ್ಷನ್ ಮಾಡಿಸ್ಕೊತಿದ್ದೆ, ಇನ್ಫ್ಲಮೇಷನ್ ಆಗಿದೆ ಅಥವಾ ಏನೋ ಇನ್ಫೆಕ್ಷನ್ ಆಗಿದೆ ಅಂತ ಅಂದ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡೆಲ್ಲ ಬರ್ತಿದ್ದೆ. Then ಇವಾಗ ಏನಾಯಿತು ಅಂತಂದರೆ, ಒಂದು 3 ಡೇಸಿಂದ ಏನು ಟ್ಯಾಬ್ಲೆಟ್ ತೊಗೊಂಡ್ರು, ಏನು ಔಷಧಿಗಳು ತೊಗೊಂಡು ಇಂಜೆಕ್ಷನ್ ತೆಗೆಸ್ಕೊಂಬಂದ್ರೂ ಕೂಡ ಅದು ರಿಕವರ್ ಆಗ್ತಿರ್ಲಿಲ್ಲ ನನಗೆ. ಸೊ ಹಾಗಾಗಿ ನನಗೆ ಅನಿಸುತ್ತೆ ಸಮ್ಟೈಮ್ಸ್, ಇವಾಗ ನಾವೇನಾದರೂ ಒಂದು ಟ್ರೀಟ್ಮೆಂಟ್ ತೊಗೊಂಡು ಅದು ಕಡಿಮೆ ಆಗಲಿಲ್ಲ ಅಂದರೆ ಮತ್ತೇನೋ ಪ್ರಾಬ್ಲಮ್ ಇರುತ್ತೆ ಅಲ್ವಾ. ಸೊ ಹಾಗೆ ಯಾಕೋ ಪೇನ್ ಕಡಿಮೆ ಆಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ರಾತ್ರಿ, ಅಂದರೆ ಇವತ್ತು ನೀವು ಲಾಗ್ ಏನು ನೋಡ್ತಾ ಇದ್ದೀರಿ, ಎದ್ದೇಳೋಕ್ಕಿಂತ ಮುಂಚೆ 2 ಗಂಟೆಗೆ ಎದ್ದಿರೋಳು ನಾನು. ಫುಲ್ ನೆಲ ನೆಲ ಎಲ್ಲ ಒಡೆದು ಅಳ್ತಾರಲ್ಲ, ಸೊ ಆ ಥರ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಿಲ್ಲಪ್ಪ ಅಂತೇಳಿ. ಇನ್ನೇನು 4 ಗಂಟೆ ಹೊತ್ತಿಗೆ ಬಟ್ಟೆನ ಬಿಗ್ಗಿಯಾಗಿ ತಲೆ ಕಟ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡಂಗೆ ಆಯಿತು. ಆವಾಗ ಒಂದು ಸ್ವಲ್ಪ ಮಲ್ಕೊಂಡೆ. ಬಟ್ ನಿದ್ದೆ ಅಂತೂ ಅಸಲು ಬರಲಿಲ್ಲ. ಕರೆಕ್ಟಾಗಿ 4:45ಗೆ ನನ್ನ ಮಗಳು ಎದ್ದು ನನಗೆ ಅಮ್ಮ ಹಾಲು ಬೇಕು ಅಂತ ಹೇಳಿದ್ಲು. ನನಗೂ ಯಾಕೋ ಮಲ್ಕೊಳ್ಳೋದಕ್ಕೆ ಮನಸ್ಸೇ ಬರಲಿಲ್ಲ. ಮೈಂಡ್ ಅನ್ನೋದು ಕಂಪ್ಲೀಟಾಗಿ ಡಿಸ್ಟರ್ಬೆನ್ಸ್ ಆಗಿಬಿಟ್ಟಿತ್ತು. ಈ ಪೇನ್ಸ್ಗೆ ಇದಕ್ಕೆ ಏನು ಮಾಡ್ಲಪ್ಪ ನಾನು ಅಂತ ಅಂದ್ಕೊಂಡು ಇವಾಗ ಹೋಗಿ ಹಾಲು ಕಾಯಿಸಿ ಅವಳಿಗೊಂದು ಸ್ವಲ್ಪ ಬೆಲ್ಲದಲ್ಲಿ ಕುಡಿಸ್ಬಿಟ್ಟು ಬಂದು ಹೊರಗಡೆ ಬಂದು ಇವಾಗ ನಾನು ಯೋಗ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಆ ನೋವಾದ್ರೂ ಖುಷಿ ಆದ್ರೂ ಜಸ್ಟ್ ಯೋಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಟ್ಲೀಸ್ಟ್ ಈ ಪೇನ್ಸ್ನ ಕಂಟ್ರೋಲ್ ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡು ಇವತ್ತು ಯೋಗ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನಗೆ ಯಾವುದಾದ್ರೂ ಪೇನ್ಸ್ ಬರ್ತಾ ಇದೆ ಅಂತಂದರೆ ನಾನು ಇದನ್ನು ಯೋಗ ಎಕ್ಸಸೈಸ್ ಇದ್ರ ಮೂಲಕನೇ ಅದನ್ನು ಕಂಟ್ರೋಲ್ ಮಾಡಿಬಿಡ್ತೀನಿ. ಹಾಗಾಗಿ ಕಡಿಮೆ ಆಗುತ್ತೇನೋ ನೋಡೋಣ ಅಂತ ಅಂದ್ಕೊಂಡು ಇವತ್ತು ಕಂಪ್ಲೀಟಾಗಿ ಒಂದು ಅರ್ಧ ಗಂಟೆ ನನಗೋಸ್ಕರನೇ ಇಟ್ಕೊಂಡು ಎಲ್ಲ ರೀತಿಯ ಎಕ್ಸಸೈಸ್ ಯೋಗ ಅದೆಲ್ಲ ಮಾಡಿಕೊಂಡು ಮುಗಿಸ್ಕೊಂಡು, ಸೊ ಮಕ್ಕಳನ್ನ ಒಬ್ಬೊಬ್ಬರಾಗೆ ಎದ್ದೇಳ್ತಾರೆ, ಇನ್ನು ಅವ್ರ ಕೆಲಸ ಮುಗಿಸ್ಕೊಳ್ಳೋಣ, ಯಾಕೋ ಲೇಟಾಗಿ ಎದ್ದೋ ಅಥವಾ ಮತ್ತೇನೋ ಪ್ರಾಬ್ಲಮಿಂದ ಹಿಂಗೆ ಆಗ್ತಾ ಇದೆ ನೋಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಈ ಹಾಸ್ಪಿಟ್ಲಿಗೆ ಹೋಗಬೇಕು ಅನ್ನೋ ಐಡಿಯಾ ಏನಿರಲಿಲ್ಲ. ಒಟ್ಟಿನಲ್ಲಿ ತಲೆಯಲ್ಲಂತೂ ಇತ್ತು, ಯಾಕೋ ಪೇನ್ಸ್ ಕಡಿಮೆ ಆಗ್ತಾ ಇಲ್ಲ, ಏನೋ ಸಮಥಿಂಗ್ is wrong ಅಂತ ಅನ್ನಿಸ್ತಾ ಇತ್ತು. ಬಟ್ ಒಂದ್ಸರಿ ಚೆಕ್ ಮಾಡಿಸ್ಕೊಂಬರ್ಬೇಕು ಅನ್ನೋದು ಕೂಡ ಮೈಂಡಲ್ಲಿತ್ತು. ಬಟ್ ಹೋಗೋದೋ ಬೇಡವೋ, ಹೋಗೋದೋ ಬೇಡವೋ ಹಿಂಗೆ ಆಗ್ತಾಯಿತ್ತು ಫ್ರೆಂಡ್ಸ್. ಬಟ್ ನಾವು ನೆಗ್ಲಿಜೆನ್ಸಿ ಮಾಡ್ದಂಗೆಲ್ಲ ಅದು ತುಂಬ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ, ನಮಗೆ ಗೊತ್ತಾಗಲ್ಲ. ಬಟ್ ಮನೇಲೆಲ್ಲ ಅಪೋಸ್ ಮಾಡಿದ್ರು ಕೂಡ ನಾನು ಹೋದೆ. ಬಟ್ ಅದ್ರ ಕತೆ ಏನಾಯಿತು ಅದೆಲ್ಲ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಯೋಗ ಕ್ಲಾಸ್ಗೆ ನಾನು ಈ ಮಂತ್ ಕೂಡ ಜಾಯ್ನ್ ಆಗಿದ್ದೆ, ಬಟ್ ಆಗಲಿಲ್ಲ. ನೀವೇ ನೋಡಿದ್ರಲ್ಲ, ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಮಿಟ್ಟುಗೋಸ್ಕರ 1 ವೀಕ್ ಟೈಮ್ ಸ್ಪೆಂಡ್ ಆಗಿಬಿಡ್ತು ಹಾಸ್ಪಿಟ್ಲಲ್ಲಿ. ಆವಾಗ ಬ್ರೇಕ್ ಡೌನ್ ಆಗಿದ್ದು. ಅಲ್ಲಿಂದ ನಾನು ಏನು ಮೈಂಡ್ ಸೆಟ್ ಮಾಡಿಕೊಂಡೆ ಅಂದರೆ, ನನಗೆ ಟೈಮ್ ಇದ್ದಾಗ ಅಟ್ಲೀಸ್ಟ್ ನನಗೆ ನಾನು ಸೆಲ್ಫ್ ಟೈಮ್ ಅರ್ಧ ಗಂಟೆ ಮಾಡಿಕೊಂಡು ಯೋಗ ಮಾಡೋಣ, ಸುಮ್ಮನೆ ಈ ಥರ ಡಿಸ್ಟರ್ಬೆನ್ಸ್ ಆಗೋದು ಬೇಡ ಅಂತ ಅಂದ್ಕೊಂಡು ಆವತ್ತಿಂದ ಮತ್ತೆ ನನಗೆ ಟೈಮ್ ಇದ್ದಾಗ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದೆಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಅವ್ರ ಟೈಮಿಂಗ್ಸಿಗೆ ನನಗೆ ಸೆಟ್ ಆಗೋಕ್ಕಾಗ್ತಿಲ್ಲ, ಹಾಗಾಗಿ ಅಷ್ಟೇ. ಸೊ ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲ ಕಾಲ್ಗೆಜ್ಜೆ ಬಗ್ಗೆ ಕೇಳಿದ್ರಿ. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀರಾ ಅಂದರೆ ನಿಮ್ಗೆಲ್ರಿಗೂ thanks actually. So ನಾನು ಪರ್ಟಿಕ್ಯುಲರ್ ಆಗಿ ಕಾಲ್ಗೆಜ್ಜೆ ತಗೊಂಡೆ ಅಂತ ಎಲ್ಲೂ ಹೇಳೇ ಇಲ್ಲ, ಜಸ್ಟ್ ನೀವು ನೋಡಿದಿರಿ. ಆ್ಯಂಡ್ ಇಷ್ಟು ದಿನ ನಾನು ಹಾಕಿಲ್ಲ ಗೆಜ್ಜೆನ, ಇವಾಗ ದಿವ್ಯ ತೊಗೊಂಡಿದ್ದಾರೆ ಅಂತೇಳಿ ಫೈಂಡ್ ಔಟ್ ಮಾಡಿಬಿಟ್ಟಿದ್ದೀರಿ. ನಿಮಗೆಲ್ಲ ತುಂಬಾ thanks. ನನ್ನ ವ್ಲಾಗ್ಸ್ನ ಇಷ್ಟು ಸೂಕ್ಷ್ಮವಾಗಿ ನೋಡಿ ಅದನ್ನು ಅಕ್ಸೆಪ್ಟ್ ಮಾಡಿ ಅದನ್ನು ಖುಷಿಯಿಂದ ನೋಡ್ತಿರಲ್ಲ, ತುಂಬ thanks. ಮತ್ತು ಈ ಒಂದು 5 ಡೇಸಿಂದ ನಾನೇನು ವ್ಲಾಗ್ಸ್ ಮಾಡಿಲ್ಲ, ಮಾಡಬೇಕಿತ್ತು ಬಟ್ ಆಗ್ತಿರಲಿಲ್ಲ ಫ್ರೆಂಡ್ಸ್. ನನ್ನ ಮುಖ ನಾನೇ ನೋಡ್ಕೊಳ್ಳೋದಕ್ಕಾಗಿಲ್ಲ. ಆ್ಯಂಡ್ ನಾನು ಕಂಪ್ಲೀಟ್ ರೆಸ್ಟ್ ಮೋಡಲ್ಲಿದ್ದೆ, ತುಂಬ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಇವತ್ತೇ ಆ್ಯಕ್ಚುಲಿ ನಾನು ಎದ್ದು ಫಸ್ಟ್ ಎದ್ದ ತಕ್ಷಣ ಮಾಡ್ತಾ ಇರೋದೇ ಲಾಗ್ ಎಡಿಟ್ ಮಾಡ್ತಾ ಇರೋದು. ಸೊ ನೋಡಿ, ನರ ಎಲ್ಲ ನೀಟಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ, ಅಟ್ಲೀಸ್ಟ್ ಪೇನ್ ರಿಲೀಫ್ ಆಗ್ಲಪ್ಪ ತಂದೆ ಅಂತ ಅಂದ್ಕೊಂಡು. ಅದರಲ್ಲೂ ಮ್ಯೂಸಿಕ್ ಬೇರೆ ಹಾಕೊಂಡಿದ್ದೆ, ನಂದು ಫೇವ್ರೆಟ್ ಮಂತ್ರ ಇದು. ಸೊ ಅದು ಕೇಳ್ತಾ ಇದ್ದರೆ ಆಟೋಮೆಟಿಕಲಿ ನನಗೆ ಆ ಡಿವೈನಿಟಿ ಅನ್ನೋದು ಮೈಂಡಲ್ಲಿ ಬಂದುಬಿಡುತ್ತೆ. ಸೊ ಅದನ್ನು ಹಾಕ್ಕೊಂಡು ಇಷ್ಟೊತ್ತು ಯೋಗ ಮಾಡಿದೆ ಮತ್ತು ಎಕ್ಸಸೈಸ್ ಮಾಡಿದೆ. ಅಲ್ಲಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಆಯಿತು ಫ್ರೆಂಡ್ಸ್. ಓಕೆ ಬಿಡು, ಆಯ್ತು, ಇನ್ನೇನು ಪೇನ್ಸ್ ಎಲ್ಲ ರಿಕವರ್ ಆಗುತ್ತೆ, ಮತ್ತು ನಾನೇನು ಹಾಸ್ಪಿಟ್ಲಿಗೆ ಹೋಗೋದು ಮತ್ತು ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಇದೆಲ್ಲ ಏನು ನೀಡಿರಲ್ಲ, ಕೊಟ್ಟಿರೋ ಟ್ಯಾಬ್ಲೆಟ್ಸನ್ನು ಕೋರ್ಸ್ ಕಂಪ್ಲೀಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಮೈಂಡ್ ಸೆಟ್ ಮಾಡ್ಕೊಂಡು ಇವತ್ತಿನ ದಿನನ ಹಿಂಗೆ ಸ್ಟಾರ್ಟ್ ಮಾಡಿದೆ. ಇದ್ರ ಜೊತೆಲಿ ಕಂಪಲ್ಸರಿ ಆಗಿ ಸೂರ್ಯ ನಮಸ್ಕಾರ ಕೂಡ ಮಾಡಿದೆ. ಮೇ ಬಿ ನನಗೆ ಸ್ಟ್ರೆಸ್ಸಿಂದ ಹಿಂಗೆ ಆಗ್ತಾ ಇದೇನೋ ಅಥವಾ ಏನೋ ಎಲ್ಲದೂ ಕೂಡ ಯೋಚನೆ ಬರುತ್ತೆ. ಅದರಲ್ಲೂ ಹೆಣ್ಮಕ್ಳ ತಲೆ ಹೆಂಗೆ ಗೊತ್ತಾ, ಒಂದು ಯೋಚನೆ ಮಾಡು ಅಂತಂದರೆ 109 ಥರದ್ದು ಯೋಚನೆ ಮಾಡ್ತಾರೆ. ಸೊ ಹಾಗೆ ನನ್ನ ತಲೆ ಕೂಡ. ಬಟ್ ಏನಾಗುತ್ತೆ, ನಾವು ಯೋಚನೆ ಮಾಡದೇ ಇದ್ದರೂ ಕೂಡ ಸುತ್ತಮುತ್ತ ಇರೋರು ಕೂಡ ನಮ್ಗೆ ಏನೇನೋ ಹೇಳ್ತಿರ್ತಾರೆ. ಹಂಗೆ ನನಗೇನೋ ಈ ಥರ ಪೇನ್ ಆಗ್ತಾ ಇದೆ ಅಂತಂದಾಗ ಒಬ್ಬೊಬ್ಬರು ಒಂದೊಂಥರ ಒಪಿನಿಯನ್ಸ್ ಶೇರ್ ಮಾಡೋವಾಗ ಒಂದು ಸ್ವಲ್ಪ ಎಲ್ಲೋ ಭಯ ಅನಿಸುತ್ತೆ. ನನಗೂ ಅದೇ ಥರ ಭಯನೇ ಅನಿಸಿ ಇವತ್ತು ಇಡೀ ದಿನ ಅಬ್ಸರ್ವ್ ಮಾಡೋಣ ಹೆಂಗಿರುತ್ತೆ ಅನ್ನೋ ಥರನೇ ಆಗಿತ್ತು. ಬಟ್ ಇಲ್ಲಿಗೆ ಓಕೆ ಓಕೆ ಎಲ್ಲ ಆಯಿತು, ಪೇನ್ಸ್ ಎಲ್ಲ ಕಡಿಮೆ ಆಯಿತು, ಬಿಡು ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ, 4 ಮಂತ್ಸಿಂದನೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಇವತ್ತು ಹಾಗಾಗಲಿಲ್ಲ. ಎಲ್ಲ ನಂದು ಕೆಲಸ ಮುಗಿಸ್ಕೊಂಡು ಹೋಗಿ ಸೀದಾ ಫ್ರೆಶ್ ಅಪ್ ಆಗಿ ಬಂದು ಫಸ್ಟು ನನ್ನ ಬುಕ್ಸನ್ನು ನಾನು ತೆಗೆದೆ. ಯಾಕಂದರೆ ಈ ಪೇನ್ಸ್ ಬಂದಾಗಿಂದ ನಾನು ಏನು ಆ್ಯಕ್ಚುಲಿ ತಲೆ ಅಂದರೆ ತಲೆನೇ ಸರಿ ಇಲ್ಲ ಅಂತಂದರೆ ಇನ್ನು ಕೆಲಸಗಳು ಹೆಂಗೆ ಮಾಡೋದು, ಯಾವ ಕೆಲಸಗಳು ಕೂಡ ತಲೆಯಲ್ಲಿ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಕೆಲವೊಂದಷ್ಟು ಪೆಂಡಿಂಗ್ ಕೆಲಸಗಳನ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಡೇ ಪೂರ್ತಿ ನಾನು ಸ್ಟಾರ್ಟ್ ಮಾಡೋದೇ ಹೆಂಗಿರುತ್ತೆ, ಇವತ್ತೇನೇನು ಕೆಲಸ ಇದೆ, ಏನೇನು ಎಡಿಟ್ಸ್ ಇದೆ, ಯಾವ್ಯಾವ ವೀಡಿಯೋ ಇದೆ, ಯಾಕಂದರೆ ನಾನು ಲಾಗ್ಸ್ ಜೊತೆಲಿ ಪ್ರಮೋಷನ್ಸ್ ಕೂಡ ಮಾಡ್ತಾ ಇರ್ತೀನಲ್ವ ಫ್ರೆಂಡ್ಸ್, ಲೋಕಲ್ ಪ್ರಮೋಷನ್ಸ್ ಆಗಿರ್ಬೋದು, ಬ್ರ್ಯಾಂಡ್ ಪ್ರಮೋಷನ್ಸ್ ಆಗಿರ್ಬೋದು. ಸೊ ಅದರದ್ದೆಲ್ಲ ಏನಿದೆ ಆ್ಯಂಡ್ ಏನು ಇನ್ಕ್ಲೂಡ್ ಮಾಡಬೇಕಾಗಿರುತ್ತೆ ಇವತ್ತು. ಸೊ ಇದೆಲ್ಲ ಒಂದು ಸ್ವಲ್ಪ ನೋಟ್ ಮಾಡಿಟ್ಕೊತೀನಿ. ಹಾಗಾಗಿ ನನಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ನನ್ನ ಕೆಲಸದ ಮೇಲೆ, ನನ್ನ ಮೇಲೆ ಸ್ವಲ್ಪ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. Then ಮಕ್ಕಳ ವಿಚಾರದಲ್ಲೂ ಕೂಡ ಕೆಲವೊಮ್ಮೆ ಕೆಲಸದ ಮೇಲೆ ಬಿದ್ದು ಅವ್ರಿಗೆ ನೆಗ್ಲಿಜೆನ್ಸಿ ಮಾಡೋ ಹಾಗಿಲ್ಲ. ಸೊ ಹಂಗಾಗಿ ಇದನ್ನೆಲ್ಲ ನೋಟ್ ಮಾಡಿ ಇಟ್ಕೊತೀನಿ. ಸೊ ಇದ್ರ ಮೂಲಕ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೀದಾ ಬಂದು ನೆಕ್ಸ್ಟ್ ಮಾಡಿದ್ದೆ ಇವಾಗ ಚಪಾತಿ ಹಿಟ್ಟು ಕಲಸಿ ಇಟ್ಟಿರೋದು. ಆ್ಯಕ್ಚುಲಿ ತಣ್ಣೀರು ಮುಟ್ಟೋದಕ್ಕಾಗಲ್ಲ ನನಗೆ, ಹೊರಗಡೆ ಹೋಗೋದಕ್ಕಾಗ್ತಾ ಇಲ್ಲ. ಹೊರಗಡೆ ಹೋಗಿದ ತಕ್ಷಣ ಆ ಥಂಡಿ ಗಾಳಿಗೆ ಕಿವಿಯೆಲ್ಲ ಫುಲ್ ಜುಮ್ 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 ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಫುಲ್ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಹೋಗಬೇಕಿತ್ತು ಬೇಗನೆ ಡಾಕ್ಟರ್ ಹತ್ರ, ಬಟ್ ಲೇಟ್ ಆಯಿತು ಅಂತ ಅನಿಸುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದು ಚಪಾತಿ ಹಿಟ್ಟನ್ನು ಒಂದು ಹತ್ರ ನಿಲ್ಲಿಸಿಟ್ಟು ಇವಾಗ ಹೀರೆಕಾಯಿನ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ಏನು ತೊರೆದಿಟ್ಕೊತೀವಲ್ಲ, ಸೊ ಆ ಥರ ಮಾಡ್ತಾಯಿದ್ದೀವಿ. ಕೆಲವೊಂದಷ್ಟು ವರ್ಡ್ಸ್ ಮತ್ತು ಇವತ್ತು ಮಾತು ಅದ್ಲು ಬದಲಾಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ ಪ್ಲೀಸ್. ಚಪಾತಿ ಜೊತೆಲಿ ಹೀರೆಕಾಯಿ ಹಾಕಿ ಮತ್ತು ಎಲ್ಲ ಥರ ಬೇಳೆ ಆ್ಯಂಡ್ ಏನು ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಸ್ಕಾಯಿ ಮಾಡ್ತಾರೆ ಗೊತ್ತಾ. ಸೊ ಆ ಥರ ಖಾರ ಹಾಕ್ದಿರ ಮಸ್ಕಾಯಿ ಮಾಡಿ ಲಂಚ್ ಬಾಕ್ಸಿಗೆ ಕೊಟ್ಟು then ನಾವು ಖಾರ ಆ್ಯಡ್ ಮಾಡ್ಕೊಂಡ್ರೆ ಆಯಿತು ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾರ್ಮಲಿ ಇವಾಗ ಸಾರು ಮಾಡಿಕೊಂಡ್ರು ಕೂಡ ಅಷ್ಟು ಟೇಸ್ಟಿಯಾಗಿರುತ್ತೆ, ಬಟ್ ಇದು ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ತುಂಬಾ ಇಷ್ಟ. ವಾರದಲ್ಲಿ ಅಟ್ಲೀಸ್ಟ್ 1 ಅಥವಾ 2 ಸಾರಿ ಬೇಕೇ ಬೇಕು ನನಗೆ ಹೀರೆಕಾಯಿ ಅನ್ನೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಮಿಟ್ಟು ಏನು ಸ್ಕೂಲ್ಗೆ ಹೋಗ್ತಿದ್ದಾಳೆ ಫ್ರೆಂಡ್ಸ್, ಅವಳಿಗೋಸ್ಕರ ಪರ್ಟಿಕ್ಯುಲರ್ ಆಗಿ ಲಂಚ್ ಬಾಕ್ಸ್ ಕಡೆ ಜಾಸ್ತಿ ಗಮನ ಹರಿಸ್ಬೇಕಾಗತ್ತೆ. ಮನೇಲಿ ಕೂಡ ಅಷ್ಟೇ, ಅವಳಿಗೆ ಸಫಿಷಿಯೆಂಟಾಗಿ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಕೊಟ್ಟು ಕಳಿಸ್ತೀನಿ. Then ನೀನು ಅಲ್ಲಿ ಲಂಚ್ ಬಾಕ್ಸಿಗೆ ಏನು ಬೇಕೋ ಅದನ್ನು ಕೂಡ ಎಲ್ಲ ಮಾಡ್ಕೊತಾ ಇರ್ತೀನಿ. ಒಂಥರ ಸರ್ಕಸ್ ಜೀವನ ಆಗಿಬಿಟ್ಟಿದೆ. ಈ ಥರ ಲೈಫ್ ಲೀಡ್ ಮಾಡುವಾಗ ನನ್ನ ಬಗ್ಗೆ ನಾನು ಸ್ವಲ್ಪ ಕೇರ್ ತಗೊಳ್ಳೋದು ನೀವೇ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತೇಳಿ. ಈ ಥರ ಒಂಥರ ರನ್ನಿಂಗ್ ರೇಸ್ ಲೈಫ್ ಇದ್ದಾಗ ಅವ್ರ ಕಡೆ ಜಾಸ್ತಿ ಕೊಟ್ಟರು ನಮ್ಮ ಕಡೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಏನು ಮಾಡ್ತಾಯಿದ್ದೀನಿ ಕೆಲಸ, ಈ ಕೆಲಸ ಮಾಡುವಾಗ ಅಷ್ಟು ಕೂಡ ಸ್ವಲ್ಪ ಮಟ್ಟಿಗೆ ಪೇನ್ ಇದೆ ನನಗೆ. ಪೇನ್ ಅಂತೂ ಕಂಪ್ಲೀಟಾಗಿ ಹೋಗಿರಲಿಲ್ಲ, ಒಂಥರ ಒದ್ದಾಡ್ತಾನೆ ಇರ್ತಿದ್ದೆ ಆ್ಯಂಡ್ ಮತ್ತು ಏನೋ ಕೆಲಸಗಳು ಮಾಡ್ತಾನೆ ಇರ್ತಿದ್ದೆ. ಸೊ ನಾನು ತಿಂಡಿ ಮಾಡೋದ್ರೊಳಗಡೆ ಜಯಂತ್ ಹೋಗಿ ಇಬ್ಬರನ್ನ ಎಬ್ಬಿಸ್ಕೊಂಡು ಸ್ನಾನ ಮಾಡಿಸಿ ರೆಡಿ ಮಾಡಿ ಹೊರ ಕಳಿಸಿದ್ದಾರೆ. ಇಬ್ರಿಗೂ ಇವಾಗ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಬಂದಾಯ್ತಾ, ಇವಾಗ ಬೆಲ್ಲದಾಲ್ ಕೊಡ್ತಾಯಿದ್ದೀನಿ. ಅಂದರೆ ಅವರಿಬ್ಬರದು ಏನಂದರೆ ಕಾಟ ಇಲ್ಲ ಫ್ರೆಂಡ್ಸ್, ಎದ್ದ ತಕ್ಷಣ ಸೀದಾ ಬಚ್ಚಲಿಗೆ ಹೋಗ್ತಾರೆ. ಜಯಂತ್ ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ. ಸೊ ನಾನು ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ, ಹೊರಗಡೆ ಇದ್ದೀನಿ ಅಂತಂದರೆ ಅವರು ಒಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ಒಳಗಡೆ ಮೀನ್ಸ್ ಅವರಿಬ್ಬರನ್ನ ಅಲ್ಲಿಂದ ಅಲ್ಲಿಗೆ ರೂಮಿಂದ ಸೀದಾ ಬಚ್ಚಲು, ಬಚ್ಚಲಿಂದ ಇನ್ನೊಂದು ರೂಮಿಗೆ, ಹೀಗೆ ಅವ್ರು ರೆಡಿ ಮಾಡಿ ಕಾಯಿ ಬಿಡ್ತಾರೆ. Then ನಾನು ರೆಡಿ ಮಾಡ್ತೀನಿ ಅವ್ರಿಗೆ. ಇವಾಗ ಬೆಲ್ದಾಲ್ ರೆಡಿ ಆಯಿತು. ಇಬ್ಬರು ಬೆಲ್ದಾಲ್ ಕುಡಿದ್ರು ಅಂತಂದರೆ ಅವ್ರ ಪಾಡಿಗೆ ಅವರು ಆಟಾಡ್ಕೊತ ಸುಮ್ಮನೆ ಇರ್ತಾರೆ. ನಾನು ತಿಂಡಿ ಎಲ್ಲ ಮುಗಿಸಿದ ತಕ್ಷಣ ಹೋಗಿ ಮಿಟ್ಟುಗೆ ಜುಟ್ಟು ಹಾಕೋದು, ರೆಡಿ ಮಾಡೋದು, ಕ್ರೀಮ್ ಹಚ್ಚೋದು ಮಾಡ್ತೀನಿ. ಮಿಂಚು ಇನ್ನೂ ಎದ್ದಿಲ್ಲ. ಮಿಂಚು ಆಲ್ಮೋಸ್ಟ್ ಎದ್ದೇಳ್ತಾಳೆ ಈ ಟೈಮಿಂಗ್ಸ್ಗೆ. ಕೆಲವೊಮ್ಮೆ ಸ್ವಲ್ಪ ಲೇಟ್ ಆಗುತ್ತೆ, ಕೆಲವೊಮ್ಮೆ ಬೇಗ ಎದ್ದು ಬಿಡ್ತಾಳೆ. ಅವಳದೇನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆ ಥರ. ಅವಳನ್ನ ಅವಳು ಎದ್ಲು ಅಂತಂದರೆ ಇಬ್ಬರಲ್ಲೊಬ್ಬರು ಅವಳನ್ನ ಮ್ಯಾನೇಜ್ ಮಾಡ್ಕೊತ ಉಳಿದಿರೋ ಕೆಲಸಗಳೆಲ್ಲ ಮಾಡ್ತೀವಿ. ಇನ್ನು ಕುಕ್ಕರಲ್ಲಿ ವಿಷಲ್ ಹಾಕ್ಸಿರೋ ಅಂತ ಒಂದು ಸುಮಾರು 4 ವಿಷಲ್ ಹಾಕ್ಸ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಅದನ್ನು ಈ ಥರ ಸ್ಮ್ಯಾಶ್ ಮಾಡಿದ್ರೆ ದಾಲ್ ರೆಡಿ ಆಗುತ್ತೆ. ಫಸ್ಟು ಒಗ್ಗರಣೆಗೆ ಒಂದೆರಡೇ ಮೆಣಸಿನ್ಕಾಯಿ, ಅಲ್ಲಿ ನೋಡಿ ಚಿಕ್ಕದಾಗಿರುವಂಥ ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು, 4 ಪೀಸ್ ಅಷ್ಟೇ ಹಾಕಿ ಒಗ್ಗರಣೆ ಕೊಟ್ಟು ಫಸ್ಟ್ ಅವ್ರ ಲಂಚ್ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಿ ಆಮೇಲೆ ನನಗೂ ಮತ್ತು ಜಯಂತ್ಗೆ, ಚಿಟ್ಟಿ ತಿಂತಾನೆ ಆಲ್ಮೋಸ್ಟ್, ಬಟ್ ಚಿಟ್ಟಿಗೂ ಸೇರಿ ಇದನ್ನು ಒಗ್ಗರಣೆ ಕೊಟ್ಟಿದ್ದು. ಫಸ್ಟ್ ಅವ್ರಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿದೆ. ಇದು ಬಂದು ನ್ಯೂಲಿ ಆ್ಯಡೆಡ್, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ, ಸೀರಿಯಸ್ಲಿ 200% ಇಷ್ಟ ಆಯಿತು ಈ ಒಂದು lunch box, steel lunch box. ಅದರಲ್ಲೂ 2 ಪಾರ್ಟಿಷಿಯಲ್ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮಿಟ್ಟುಗೋಸ್ಕರ ತರಿಸಿದ್ದು ನಾನು ಇದನ್ನು. ನಿಮಗೆ ಲಿಂಕನ್ನು ಶಾರ್ಟ್ಸ್ ಮೂಲಕ ಬರುತ್ತೆ, ಅಥವಾ ನಿಮಗೆ ಡೈರೆಕ್ಟಾಗಿ DMs ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ನು ಯಾರೆಲ್ಲ ಫಾಲೋ ಮಾಡಿಲ್ಲ ಅಲ್ಲಿ ನಿಮಗೆ ಎಲ್ಲ ಥರ ಲಿಂಕ್ಸ್ ಕೂಡ ಶೇರ್ ಮಾಡ್ತಾ ಇರ್ತೀನಿ, ಸೊ that ನಿಮಗೆ ಹೆಲ್ಪ್ ಆಗುತ್ತೆ. ನನಗೆ ಈ ಲಂಚ್ ಬಾಕ್ಸಲ್ಲಿ <laughs> ಲಂಚ್ ರೆಡಿ ಮಾಡಬೇಕಂದ್ರೇ ತುಂಬ ಇಷ್ಟ. ಅದರಲ್ಲೂ ಈ ಥರ 2 ಪಾರ್ಟಿಷಿಯಲ್ಸ್ ಅಲ್ಲ, ಸೊ ಸಖತ್ ಇಷ್ಟ ಆಗುತ್ತೆ. ಸೊ ಒಂದು ಕಡೆ ದಾಲ್ ಹಾಕ್ತಾ ಇದ್ದೀನಿ, ಹಾಗೆ ಚಪಾತಿ ಎಲ್ಲ ಅವಳಿಗೋಸ್ಕರ ಪೀಸ್ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. 2 ಚಪಾತಿ ಹಾಕ್ತಾ ಇದ್ದೀನಿ, ಒಂದು ಚಪಾತಿ ಅವಳು ತಿಂತಾಳೆ, ಇನ್ನೊಂದು ನಮ್ಮ ಬುಜ್ಜಿ ಇದಾನಲ್ಲ, ಸೊ ಹಂಗೆ ಬುಜ್ಜಿ ಮತ್ತು ಮಿಟ್ಟು ಒಂದೇ ಕ್ಲಾಸ್ಗೆ ಹೋಗ್ತಾ ಇದ್ದಾರೆ PGಗೆ. ಹಾಗಾಗಿ ಒಂದ್ಸರಿ ಅವಳೇನು ಕಾವ್ಯ ನಮ್ಮ ಅಕ್ಕ ಏನು ಮಾಡಿರ್ತಾಳೆ ತಿಂಡಿನ, ಅವರಿಬ್ಬರು ಅದನ್ನೇ ತಿಂತಾರೆ, ಅಥವಾ ಒಂದೊಂದ್ಸರಿ ನಾನೇನು ಮಾಡಿರ್ತೀನಿ ಅದನ್ನಿಬ್ಬರು ತಿಂತಾರೆ. ಒಟ್ಟಿನಲ್ಲಿ ಇಬ್ಬರ ಕಡೆಯಿಂದ ಯಾರ್ದು ತಿಂಡಿ ಚೆನ್ನಾಗಿರುತ್ತೋ ಅದು ಮಾತ್ರ ಖಾಲಿಯಾಗಿರುತ್ತೆ ಅವತ್ತಿನ ದಿನ, ಹಂಗಾಗ್ತಾ ಇದೆ. ಓಕೆ, ಆಟ ಆಡ್ಕೊತ ಹೆಂಗೋ ತಿಂತಾರಲ್ಲ ಅಂತ ಅಂದ್ಕೊಂಡು ಫೈನಲಿ ಇವಾಗ ಇಬ್ಬರದು ಲಂಚ್ ಬಾಕ್ಸ್ ರೆಡಿ ಆಯಿತು. ಚಿಟ್ಟಿಗೆ ಒಂದು ಉಂಡಿ ಹಾಕಿದ್ದೀನಿ, ಉಂಡೆ ನಾನೇನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ನಲ್ಲ ಅದು. ಸೊ then ಅವರಿಬ್ರಿಗೂ ಊಟಕ್ಕೆ ರೆಡಿ ಮಾಡಿ ಅವ್ರಿಗೊಂದು ತಟ್ಟೆಲಿ ಚಪಾತಿ ಮತ್ತು ದಾಲ್ ಹಾಕ್ಕೊಟ್ಟು ಉಳಿದಿರುವಂಥ ದಾಲ್ಗೆ ಇವಾಗ ಖಾರ ಪುಡಿ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ಇದು ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಾವು ಮಕ್ಕಳಿಗೆ ಒಂದು ಸ್ವಲ್ಪ ಲೈಟಾಗಿ ಸಪ್ಪೆ ತೆಗೆದು then ಇವಾಗ ನಾನು ಖಾರ ಪುಡಿ ಆ್ಯಡ್ ಮಾಡಿ ಮತ್ತೆ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡು ಎಲ್ಲ ಚಪಾತಿನೂ ಉದ್ಕೊಂಡು ಬೇಯಿಸಿ ರೆಡಿ ಮಾಡಿದ್ದೀನಿ. ಸೊ ನೋಡಿ ಇವಾಗ ಜಯಂತ್ ಕೂತ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ನಮ್ಮ ಮೇಡಮ್ ಅವ್ರು ಎದ್ದಾಯಿತು, ಅವಳು ಎದ್ದೇಳೋದ್ರೊಳಗೆ ನಾವು ತಿಂಡಿ ಮಾಡ್ತಾಯಿದ್ವಿ. ಆ್ಯಂಡ್ ಎಂಥ ಕಿತಿಮಿ ಅಂತಂದರೆ ಒಟ್ಟು ಅವಳು ಎದ್ದ ತಕ್ಷಣ ಅವಳಿಗೆ ಒಂಥರ ದೀಪಾವಳಿ ಹಬ್ಬ ಸ್ಟಾರ್ಟ್. ಅವಳದೇ ಮನೇಲಿ ಎಲ್ಲ ವಾತಾವರಣ ಪ್ರಪಂಚ ಹಂಗೆ ಚಪಾತಿ ತಿನ್ಕೊಂತ ಆ ಹಿಟ್ಟನ್ನೆಲ್ಲ ಮೈಗೆ ಹಚ್ಕೊತ, ಅವಳಿಗೆ ಆ ಹಿಟ್ಟು ರುಬ್ಬಿರೋ ಅಂಥದ್ದು ಏನಾದರೂ ಸಿಕ್ತು ಅಂತಂದರೆ ಮುಗೀತು ಫ್ರೆಂಡ್ಸ್. ಅದನ್ನು ಹಿಡ್ಕೊಂಡು ಇನ್ನು ಓಡಾಡೋದೇ ಕೆಲಸ, ಹಾಗೆ ತರಲೆ ಕೆಲಸಗಳು ಮಾಡ್ತಿರ್ತಾಳೆ. ಪೇನ್ಸ್ ಅಂತೂ ಇತ್ತು ನನಗೆ, ಯಾವುದು ಕೂಡ ಅಷ್ಟು ತಲೆ ತಗೊಂಡಿರಲಿಲ್ಲ, ಮಕ್ಕಳ ಕಡೆ ಗಮನ ಹೋಗಿ. ನನಗೆ ಒಂಥರ ನಮ್ಮ ಮಿಂಚುನೇ ಒಂಥರ ಮೆಡಿಸನ್ ಇದ್ದಂಗೆ ಅವಳು. ಅವಳ ಜೊತೆ ಆಟಾಡ್ಬಿಟ್ರೆ ಸಾಕು, ಒಂಥರ ಏನೋ ರಿಲ್ಯಾಕ್ಸೇಷನ್ ಆಗುತ್ತೆ. ಎಷ್ಟು ಚೆನ್ನಾಗಿ ಆಟಾಡ್ತಾಳೆ, ಮುದ್ದಾಡ್ತಾಳೆ, ಅವಳಿಗೆ ಇಷ್ಟ ಬಂದರೆ ಹೊಡಿತಾಳೆ, ಎಲ್ಲ ಮಾಡ್ತಾಳೆ. ಬಟ್ ಮುತ್ತು ಮಾತ್ರ ಕೊಡಲ್ಲ ಅವಳು, ಹಿಂಗೆ ಅಷ್ಟೇ ಅವಳದು ಹಂಗೆ. ಸೊ ಜಯಂತ್ ಕೂಡ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾಯಿತು. ಸೊ ಸ್ನಾನ ಮಾಡ್ಕೊಂಡು ರೆಡಿ ಆಗೋದ್ರೊಳಗಡೆ ಇವ್ರು ನೋಡಿ ಕಂಪ್ಲೀಟಾಗಿ ಸ್ಕೂಲಿಗೆ ಹೋಗೋದಕ್ಕೆ ರೆಡಿಯಾಗಿರ್ತಾರೆ. ಚಿಟ್ಟಿ ಆಲ್ರೆಡಿ ಕೆಳಗಡೆ ಹೋಗಿ ಅವ್ನ ಫ್ರೆಂಡ್ಸ್ ಜೊತೆ ಮಾತಾಡ್ಕೊತ ನಿಂತ್ಬಿಟ್ಟಿದ್ದಾನೆ, ಬ್ಯಾಗಿಗೆಲ್ಲ ತಗೊಂಡೋಗಿ. ಸೊ ಲಂಚ್ ಬಾಕ್ಸ್ ಕೂಡ ರೆಡಿಯಾಗಿದೆ ಇಬ್ಬರದು. ಇನ್ನು ಅಕ್ಕ ಅಣ್ಣಂಗೆ ಸೆಂಡ್ ಆಫ್ ಕೊಡೋವಾಗಂತೂ ಈ ಮೇಡಮ್ ಅವ್ರದ್ದು ದಿನಾ ಒಂದು ಕತೆ. ನಮ್ಮ ಮಿಂಚಕ್ಕೊಂದು. ಸೊ ಅಳ್ತಾಳೆ, ಕಿರಿಸ್ತಾಳೆ, ನಾನು ಹೋಗ್ತೀನಿ ಅಂತ ಆಟ ಮಾಡ್ತಾಳೆ. ಇಲ್ಲಿ ನೋಡಿ, ಆ ಸಣ್ಣ ಟೈಲ್ಸ್ ಕಾಲ ಮೇಲೆ ನಿಂದ್ರೋಕೆ ಟ್ರೈ ಮಾಡ್ತಾಳೆ. ಎಷ್ಟು ಕಿತಿಮಿ ಇದ್ದಾಳೆ ಅಂದರೆ ಇವಳು, ಅದ್ರ ಮೇಲೆ ಹತ್ತಿ ನಿಂತ್ಕೊತಾಳೆ. ಅದಂತೂ ಮಸ್ತ್ ಕಾಮಿಡಿ. ಸೊ ನಾನು ಹೋಗ್ತೀನಿ, ಸ್ಲಿಪ್ಪರ್ ಹಾಕು ಅಂತೆಲ್ಲ ಅಂತಿರ್ತಾಳೆ. ನೆಕ್ಸ್ಟ್ ಲಾಗ್ಸಲ್ಲಿ ಅವಳೇನು ಡೈರೆಕ್ಟಾಗಿ ಮಾತಾಡ್ತಾಳೆ ಅದನ್ನು ವಾಯ್ಸ್ ಓವರ್ ಕೊಡ್ತೀನಿ, ಬಟ್ ಈ ಲಾಗಲ್ಲಿ ಆಗಲ್ಲ. ಸೊ ಇನ್ನು ಚೆಂದ ಒಂದು ಫೋಟೋ ತೆಗಿತೀನಿ ನಿಂತ್ಕೊಳ್ರಿ ಅಂದಿದ್ದಕ್ಕೆ ನಿಂತ್ಕೊಂಡಿದ್ದಾರೆ ಸರ್ರು ಮತ್ತು ಮೇಡಮ್ಮು ಇಬ್ಬರು, ನಮ್ಮ ಚಿಕ್ಕ ಮೇಡಮು ನಮ್ಮ ಚಿಕ್ಕ ಸರ್ ಇಬ್ಬರು. ಸೊ ಫ್ರೆಂಡ್ಸ್, ಇನ್ನು ಇವರಿಬ್ಬರನ್ನ ಕಳಿಸಿದಾದ್ಮೇಲೆ ಜಯಂತ್ ಹೋಗಿ ಸ್ವಲ್ಪ ಹೊತ್ತು ಕೆಲಸ ಮುಗಿಸ್ಕೊಂಡ್ ಬಂದರು. ನಾನು ಕೂಡ ತಿಂಡಿ ಮಾಡಿಕೊಂಡು ಉಳಿದಿರೋ ಅಷ್ಟು ಚಪಾತಿ ಇತ್ತಲ್ಲ ಅದನ್ನೆಲ್ಲ ಬೇಯಿಸ್ಕೊಂಡು ಎಲ್ಲ ಮನೆಯಲ್ಲಿ ನಿಧಾನ ಕೆಲಸ ಮಾಡ್ಕೊಳ್ಳೋದ್ರೊಳಗಡೆ ಅವ್ರು ಬಂದು ಆಲ್ರೆಡಿ ಕೂತ್ಕೊಂಡಿದ್ದಾರೆ. ಸೊ ನೋಡಿ ಇವಳೇನು ಮಾಡ್ತಿದ್ದಾಳೆ, ಉಳಿದಿರೋ ಚಪಾತಿ ಹಿಟ್ಟನ್ನು ಹಿಂಗೆ ಹಿಂಗೆ ಆಟಾಡೋದು. ಸೊ ನಾನು ಎಷ್ಟು ಕೊಡು ಅಂತಂದ್ರೂ ಕೊಡಲ್ಲ, ಹಠ ಮಾಡಿ ತಗೊತಾಳೆ, ಆಟ ಆಡ್ತಾಳೆ, ಎಲ್ಲ ಕಿತಿಮಿ ಕೆಲಸನೂ ಮಾಡ್ತಾಳೆ ಮೈ ತುಂಬ ಹಚ್ಕೊಂಡು.
ಏನಾದರೂ ಹೇಳಿ ಜೋರು ಮಾಡೋಕ್ಕೆ ಬಂದರೆ ನನಗೆ ಹೊಡೆಯೋದಕ್ಕೆ ಬರ್ತಾಳೆ. ನೋಡಿ ಹೆಂಗೆ ಓಡಾಡಿಸ್ಕೊಂಡು ಹೊಡೆಯೋದಕ್ಕೆ ಬರ್ತಾಳೆ, ಅವಳಿಗೆ ಕಾಡಿಸ್ತಿರ್ತೀನಿ ನಾನಂತರೂ.
ಸ್ವಲ್ಪ ಹೊತ್ತು ಆಟ ಆಡಿಸಿ ಆ್ಯಂಡ್ ಜಯಂತ್ ಕೂಡ ಹೋದ್ರು ಕೆಲಸಕ್ಕೆ. Then ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವಳನ್ನ ಮಲಗಿಸ್ದೆ. ಸೊ ಫೀಡಿಂಗ್ ಮಾಡಿಸಿ ಮಲಗಿಸಿದ ತಕ್ಷಣ ಮಲ್ಕೊಂಡ್ಳು. ಇನ್ನು ಈ ರೂಮೆಲ್ಲ ಕಚಾಟೆ ಆಗಿತ್ತಲ್ಲ, ಹಾಗೆ ಹೊಸದಾಗಿ ಏನೋ ಮತ್ತೆ ಬೆಡ್ ಪ್ರೊಟೆಕ್ಟರ್ ತರಿಸಿದ್ದೆ ಫ್ರೆಂಡ್ಸ್. ಇದು ಹಾಳಾಗಿತ್ತು ಕೆಳಗಿಂದು ಅಂತೇಳಿ. ಸೊ ಜಯಂತಿಗೆ ಮತ್ತು ನಿನ್ನೆ ಮಕ್ಳಿಗೆ ಹೇಳಿದ್ದೆ ಹಾಕ್ರಿ ಅಂತೇಳಿ ಸೊಟ್ಟಂಬಟ್ಟ ಹಾಕಿದ್ರು. ಬಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ ಹಳೇದು ಕೆಳಗಡೆ ಹಾಕಿ ಹೊಸದು ಮೇಲ್ಗಡೆ ಹಾಕಿದ್ದಾರೆ. ನನಗೆ ಗೊತ್ತಿರಲಿಲ್ಲ, ಫುಲ್ ಬಿಚ್ಚಿಬಿಟ್ಟಿದ್ದೆ ಒಂದು ಸೈಡ್ ಫಸ್ಟು. ಸೊ then ಅದಾದಮೇಲೆ ಅರ್ಥ ಆಯಿತು ಮೇಲ್ಗಡೆನೇ ಹಾಕಿದ್ದಾರೆ ಅಂತೇಳಿ ಮತ್ತೆ ಅದನ್ನು ಕೊಡುವಿ, ಅದನ್ನು ಓಕೆ ಹಿಂಗೆ ಇರಲಿ ಬಿಡು ಗಲೀಜಾಗಲ್ಲ ಅಂತ ಅಂದ್ಕೊಂಡು ಹಾಕ್ತಾ ಇದ್ದೀನಿ. ಬಟ್ ಇದು ಎಮ್ಮ ಮ್ಯಾಟ್ರಸ್ಗೆ ಒಂದು ಸರಿ ತೆಗೆದು ಪ್ರೊಟೆಕ್ಟರ್ನ ಕ್ಲೀನ್ ಮಾಡಿ ಹಾಕೋದ್ರೊಳಗಡೆ ನೀರು ಹಿಡಿದೋಗಿರುತ್ತೆ ಫ್ರೆಂಡ್ಸ್, ಅಷ್ಟು ಸುಸ್ತಾಗುತ್ತೆ. ನಮ್ಮ ಚಿಟ್ಟಿದಿದ್ರೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು, ಅವನು ಸೇರಿ ಹಾಕ್ಬಿಡ್ತಿದ್ವಿ. ಇವಾಗ ಒಬ್ಬಳೇ ಆಗಿರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆಮೇಲೆ ಇದು ಕಾರ್ನರ್ಗೆ ಗೊತ್ತೇ ಆಗಲಿಲ್ಲ ನನಗೆ ಫಸ್ಟ್ ಹಾಕೋದು ಹೆಂಗೆ ಅಂತ ಹೇಳಿ. Then ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ಕೊಂಡು ಹಾಕ್ದೆ. ಲಾಸ್ಟ್ ಟೈಮ್ ಅಂದರೆ ನೀವೇನು ನೋಡ್ತಿದ್ದೀರಿ ಕಾಫಿ ಕಲರ್ ತರಿಸಿದ್ನಲ್ಲ, ಅದಕ್ಕಿಂತ ಇದು ಕಂಪ್ಲೀಟಾಗಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಜಯಂತ್ ಕೂಡ ಅದನ್ನೇ ಹೇಳಿದರು. ಸೊ ಇದಕ್ಕಿಂತ ಮುಂಚೆ ತರಿಸಿದಲ್ಲ ಅದಕ್ಕಿಂತ ಇದು ಸಕ್ಕತ್ತಾಗಿದೆ ಅಂತ ಹೇಳಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ತರಿಸಿದ್ದನ್ನು ಅಮೆಝಾನಿಂದ 1350 ರೂಪಾಯಿ ಆಗುತ್ತೆ. ನಮ್ಮದು ಬೆಡ್ ಸೈಜ್ ಸ್ವಲ್ಪ ತುಂಬ ದೊಡ್ಡದಲ್ಲ ಫ್ರೆಂಡ್ಸ್, ಸ್ವಲ್ಪ ಅಲ್ಲ ಜಾಸ್ತಿ ದೊಡ್ಡದು. ಹಾಗಾಗಿ ಅದರದ್ದು ಸೈಜ್ ತಕ್ಕಂತೆ ತರಿಸ್ಬೇಕು ಅಂತಂದಾಗ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮೇ ಬಿ ಇದಕ್ಕಿಂತ ಸಣ್ಣದಾಗಿರುವಂಥ ಬೆಡ್ ಏನಾದರೂ ಸೈಜ್ ಇತ್ತು ಅಂತಂದರೆ ಕಡಿಮೆ ಆಗುತ್ತೆ, ಒಂದು ಸರಿ ಚೆಕ್ ಮಾಡಿ. ಅದರಲ್ಲೂ ನಮ್ಮ ಮನೆಯಲ್ಲಂತೂ ಬೆಡ್ ಪ್ರೊಟೆಕ್ಟರ್ ಬೇಕೇ ಬೇಕು. ಆಲ್ಮೋಸ್ಟ್ ಮಕ್ಕಳಿರುವಂಥ ಮನೇಲಿ ಬೆಡ್ ಪ್ರೊಟೆಕ್ಟರ್ ಬೇಕೇ ಬೇಕು. ಮನೇಲಿ ಎಲ್ಲ ನೀಟಾಗಿ ಇಟ್ಟು ಕಸ ಎಲ್ಲ ಹೊಡ್ಕೊಂಡು ನಿಧಾನಕ್ಕೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಅಷ್ಟರೊಳಗಡೆ 1 ಗಂಟೆ ಆಗೋಯ್ತು. ನಮ್ಮ ಮೇಡಮ್ ಅವ್ರು ಕೂಡ ಬಂದರು. ಜಯಂತ್ ಮಿಂಚುನ್ ಕರ್ಕೊಂಡು ಮಿಟ್ಟುನ್ ಕರ್ಕೊಂಬರೋದಕ್ಕೆ ಹೋಗಿದ್ರು. ಅವ್ರಿಗೋಸ್ಕರ ವೇಟ್ ಮಾಡ್ತಾ ಹೊರಗಡೆ ನಿಂತಿದ್ದೆ. ಒಂದರ್ಧ ಕೆಲ್ಸದ ಕಡೆ ಗಮನ, ಒಂದರ್ಧ ನನಗೆ ಪೇಂಟ್ಸ್ ಕಡೆ ಗಮನ, ಫುಲ್ ಹಿಂಗೆ ಆಗ್ತಾಯಿತ್ತು ಇಡೀ ದಿನ.
ಬಟ್ ನಾರ್ಮಲಿ ಪರವಾಗಿಲ್ಲ, ಒಂದು 40% ನೋವಿತ್ತು, ಒಂದು 60% ಆರಾಮಿದ್ದೆ. ಮಿಟ್ಟು ಬಂದ ತಕ್ಷಣ ಏನು ತಿನ್ನಲ್ಲ, ಏನು ಕುಡಿಯೋಲ್ಲ, ಯಾಕಂದರೆ ಲಂಚ್ ಮುಗಿಸಿರೋಳೆ ಸೀದಾ ಮನೆಗೆ ಬರ್ತಾಳಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ಲಂಚ್ ಮುಗಿಯೋತ್ಲಿಗೆ 1:30 ಆಗುತ್ತೆ. ಸೊ ಕಳಿಸ್ಬಿಡ್ತಾರೆ ಅವಾಗ, ಲಂಚ್ ಮಾಡಿಸಿನೇ ಮನೆಗೆ ಕಳಿಸ್ತಾರೆ, ಬಂದು ಮಲ್ಕೊಳ್ಳಿ ಅಂತೇಳಿ. ಬಟ್ ನನ್ನ ಮಗಳು ಇವತ್ತಿನವರೆಗೂ ಮಲ್ಕೊಳ್ಳೇ ಇಲ್ಲ. ಅವಳಿಗೆ ಮಧ್ಯಾಹ್ನ ನಿದ್ದೆ ಬರಲ್ಲ, ಬಂದರೆ ಇನ್ನು ಸಂಜೆ ಬರುತ್ತೆ. ಸಂಜೆ ನಾನು ಮಲಗಿಸಲ್ಲ, ಇನ್ನು ರಾತ್ರಿನೇ ಮಲ್ಕೊತಾಳೆ. ಹಾಗಾಗಿ ಬಂದ ತಕ್ಷಣ ಅವಳು ಫ್ರೆಶ್ ಅಪ್ ಆಗಿ ಇನ್ನು ಯೂನಿಫಾರ್ಮ್ ಹಾಕೊಂಡಿದ್ರೆ ಬಂದ ತಕ್ಷಣ ಬಿಚ್ತಾಳೆ, ಚೇಂಜ್ ಮಾಡ್ತಾಳೆ. ಬಟ್ ಇವತ್ತು ಕಲರ್ ಡ್ರೆಸ್ ಅಲ್ವಾ, ಸೊ ಏನು ಡ್ರೆಸ್ ಚೇಂಜ್ ಇಲ್ಲ, ಕುಣಿದಿದ್ದೆ ಕುಣಿದಿದ್ದು, ಆಟಾಡಿದ್ದೆ ಆಟಾಡಿದ್ದು ತಂಗಿ ಜೊತೆ. ಸೊ ಜಯಂತ ರೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಕೂಡ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಬೇರೆ ಕೆಲಸಗಳು ಯಾವುದು ಮಾಡೋದಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಆಮೇಲೆ ಕೆಲವೊಂದಷ್ಟು ಎಡಿಟ್ಸ್ ಇತ್ತು, ಮತ್ತು ವಿಡಿಯೋಸ್ ಮಾಡೋದಿತ್ತು, ಬಟ್ ಅದ್ರ ಕಡೆನೂ ಗಮನ ಇಲ್ಲ. ಏನು ಬೇಡ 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 ಅಂತ ಅನ್ನಿಸ್ತಾ ಇತ್ತು. ಅಡುಗೆ ಮಾಡಿದ್ದು ಇತ್ತಲ್ಲ ಹೆಂಗೋ ಅದರಲ್ಲೇ ಮ್ಯಾನೇಜ್ ಮಾಡ್ಕೊಳ್ಳೋಣ ಅನ್ನೋ ಥರ ಅಡುಗೆ ಎಲ್ಲ ಹಾಗೆ ಇದೆ. ನಾನು ಕೂಡ ಇವ್ರ ಜೊತೆ ಆಟ ಆಡ್ಕೊತ ಒಂದು ಸ್ವಲ್ಪ ಲೈಯಿಂಗ್ ಮಾಡೋದು, ರೆಸ್ಟ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ದೆ. ಬಟ್ ಇವ್ರು ಮಲ್ಕೊಂಡ್ರೇ ನನ್ನ ನಿದ್ದೆ, ಸುಮ್ಮನೆ ಈ ಕಡೆ ನಿದ್ದೆನೂ ಆಗಲ್ಲ, ಈ ಕಡೆ ರೆಸ್ಟು ಆಗಲ್ಲ, ಹಾಗೆ ಅರ್ಧಂಬರ್ಧ ಆಗ್ತಾ ಇರುತ್ತೆ. ಮಕ್ಕಳನ್ನ ಇಟ್ಕೊಂಡು ಮಲ್ಕೊಳ್ಳೋದು ಭಯಂಕರ ಕಷ್ಟ.
ಓಂ ಸೇಮ ಓಮ್ ಮಿಂಚು ಮಿಂಚು ಓಂ ಸೇಮ ಓಮು ಓಮು ಓಂ ಸೇಯ ಓಮು ಮಿಂಚು ಮಿಂಚು ಓಂ ಓಂ.
ನನ್ ಬೇಳೆ ಕುಚ್ಚತ್ತಲ್ಲ.
ಹೌದಾ?
ಪತ್ತಿಗೆ ನನ್ನ ಬಿಚ್ಚ.
ಮಮ್ಮಿ ಪತ್ತಿಗೆ ನನ್ನೆ ಮಿಂಚು ಅದು ಎರಡು ಸುಟ್ಟು ಹಿಡ್ಕಂತಾಳೆ ನೋಡಿ ಇವಳ.
ಪತ್ತಿಗೆ ನನ್ನ ಬಿಚ್ಚ.
ಮುಂದಕ್ಕೆ ಕೊಚ್ಚಕತ್ತಲ್ಲದ ಅಯ್ಯೋ ದಿಂಪ ಮಮ್ಮ.
ಇದೇ ಥರ ಅವ್ರ ಜೊತೆ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿ 4:30ವರೆಗೂ ಹೀಗೆ ಟೈಮ್ ಹೋಗಿದ್ದು. ಸೊ 4 ಗಂಟೆಗೆ ನಮ್ಮ ದೊಡ್ಡ ಸಾಹೇಬರು ಕೂಡ ಬಂದಾಯಿತು. ಅವ್ನು ಬಂದಾಗಲೇ ಎದ್ದಿದ್ದು ನಾವು, ಅಲ್ಲಿವರೆಗೂ ಹೀಗೆ ಆಟಾಡಿದ್ದೆ ಆಟಾಡಿದ್ದು ಮಾಡ್ತಾಯಿದ್ವಿ. ಸ್ವಲ್ಪ ರೆಸ್ಟ್ ಕೂಡ ಮಾಡಿದೆ ನಾನು, ಪೇನ್ಸ್ ಇತ್ತು ಫ್ರೆಂಡ್ಸ್, ಹಾಗಾಗಿ ಮತ್ತು ಫ್ರೆಶ್ ಅಪ್ ಕೂಡ ಆಗೋದಕ್ಕಾಗಲಿಲ್ಲ ಇವತ್ತು. ಭಯಂಕರ ಹೆಡ್ಡೇಕ್ ಸ್ಟಾರ್ಟ್ ಆಯ್ತು ನನಗೆ. ನಮ್ಮ ಚಿಟ್ಟಿ ಬಂದು ಇವಾಗ ಮ್ಯೂಸ್ಲಿ ಹಾಕ್ಕೊಟ್ಟಿದ್ದೀನಿ ಇಬ್ರಿಗೂ, ನಾನು ಬೆಲ್ದಾಲು ಕುಡಿತಾ ಇದ್ದೀನಿ. ಅಲ್ಲಿ ನೋಡಿ ಆಲ್ರೆಡಿ ಮತ್ತೆ ನಮ್ಮ ಸಣ್ಣೋಳು ಎರಡನೇ ಸರಿ ಮಲ್ಕೊಂಡಿದ್ದಾಳೆ, ಅವಳನ್ನ ಮಲಗಿಸ್ ಬಂದು ಇವಾಗ ಬೆಲ್ದಾಲ್ ಕುಡಿತಾ ಇದ್ದೀನಿ. ಸೊ ಟೀ ಆಲ್ಮೋಸ್ಟ್ ಕಟಾವನ್ನ ಹಾಕ್ಬಿಟ್ಟಿದೆ. ಅವ್ರಿಗೆ ಹೆಂಗೆ ಕೊಡ್ತೀನೋ ಬೆಲ್ದಾಲ್ ನಾನು ಕೂಡ ಹಂಗೆ ತೊಗೊತಾ ಇರ್ತೀನಿ. ನನಗೂ ಕೂಡ ಸ್ವಲ್ಪ ಇಷ್ಟ ಆಗುತ್ತೆ ಟೇಸ್ಟ್. ಅದಕ್ಕೆ ತಲೆಯಲ್ಲಿರೋ ನರಗಳೆಲ್ಲ ಒಂಥರ ಚಟಪಟ ಚಟಪಟ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಭಯಂಕರ ಒಂಥರ ಹೊಡ್ತಾ ಅಂದರೆ ಹೊಡ್ತಾ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಫ್ರೆಶ್ ಅಪ್ ಆಗಲಿಲ್ಲ, ಎಡಿಟ್ಸ್ ಇಲ್ಲ, ವೀಡಿಯೋಸ್ ಕೆಲಸ ಇಲ್ಲ, ಏನೇನೂ ಮಾಡಲಿಲ್ಲ. ಇನ್ನು ಚಿಟ್ಟಿಗೆ ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಹೇಳಿ ಅವನು ಕೂಡ ಕರ್ಕೊಂಡು ನನ್ನ ಹತ್ರನೇ ಕೂರಿಸ್ಕೊಂಡಿದ್ದೆ. ಮೈಂಡ್ ಕೂಡ ಫುಲ್ ಆಫ್ ಆಗಿದೆ, ಸಿಟ್ಟು ಮಾಡ್ತಾಯಿದ್ದೀನಿ, ಒಂಥರ ರೇಗಾಡ್ತಾ ಇದ್ದೆ. ನಂದು ಸಿಚುವೇಶನ್ ನಿಜವಾಗ್ಲೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಕ್ರಿಟಿಕಲ್ ಆಗೋಯ್ತು ಸಂಜೆಗೆ. ಆಯಿತು ಬಿಡು, ಹೆಂಗೋ ಆಗ್ತಾಯಿದೆ, ಇವತ್ತೇನು ಮಾಡಲೇಬೇಕಂತ ಏನಿಲ್ಲ, ಈ ಪೇನ್ಸ್ ಇಟ್ಕೊಂಡು ಇನ್ನೇನು ಮಾಡಲಿ ಅಂತ ಅಂದ್ಕೊಂಡು ಎಲ್ಲ ಕೆಲಸಕ್ಕೂ ಲೀವ್ ಹಾಕ್ಬಿಟ್ಟೆ. ಮೀನ್ಸ್ ಫ್ರೆಶ್ ಅಪ್ ಆಗೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಲೀವ್ ಹಾಕಿ ನನ್ನ ಕೆಲಸಗಳನ್ನೇ ನಾರ್ಮಲಿ ಮನೇಲಿ ಪಾತ್ರೆ ತೊಳೆಯೋದು, ಕ್ಲೀನ್ ಮಾಡ್ಕೊಳ್ಳೋದಿದೆಲ್ಲ ಅದನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಚಿಟ್ಟಿ ಕೂಡ ಸ್ವಲ್ಪ ಟೆಸ್ಟ್ ಇದೆ ಅಂತ ಹೇಳಿದ್ದಕ್ಕೆ, ಅಂದರೆ ಫಸ್ಟ್ ಲೆಸನ್ ಆಗಿದ ತಕ್ಷಣ ಟೆಸ್ಟ್ ಮಾಡ್ತಾರಲ್ಲ ಅದು ಇದೆ ಅಂದಿದ್ದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಮಾಡಿಸ್ತಾ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದಿಷ್ಟು ಲಾಗ್ಸ್ ಆದಮೇಲೆ ನಾನು ಆ್ಯಕ್ಚುಲಿ ರೋಟೀನ್ಸನ್ನೇ ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ಅಷ್ಟು ಪೇನಿಗೆ ಫುಲ್ ಸುಸ್ತಾಗಿ ಹೋಗ್ಬಿಟ್ಟೆ ನಾನು. ಯಾಕಂದರೆ ಎಷ್ಟಂತ ನಡ್ಕೊತೀರ, ಆ ಪೇನ್ಸ್ ಆಗಿ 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 ಇನ್ಕ್ರೀಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇದನ್ನಾಗಲೇ ಏನು ಹೇಳಿದೆ, ಮಧ್ಯಾಹ್ನ ಒಂದು 40% ಇತ್ತು. ಬಟ್ ಸಂಜೆ ಒಳಗಡೆ ಈ ಟೈಮಿಂಗ್ಸ್ ಆಗೋದ್ರೊಳಗಡೆ ಒಂದು 7, 7:30, 8 ಗಂಟೆ ಒಳಗಡೆ ನನಗೆ 80%ಕ್ಕಿಂತ ಜಾಸ್ತಿ ಪೇನ್ಸ್ ಸ್ಟಾರ್ಟ್ ಆಯಿತು. ಫುಲ್ ಕಿವಿಲೆಲ್ಲ ಪೇನು, ತಲೆಲೆಲ್ಲ ಪೇನು, ಕಣ್ಣತ್ರ ಎಲ್ಲ ಸಖತ್ ಪೇನು. ಅಬ್ಬಾ ನರಕ ಯಾತನೆ. ಒಂದು ದಿನದಲ್ಲಿ ನರಕನ ಹೆಂಗೆ ನೋಡ್ಬೋದು ಅಂತಂದರೆ ಈ ಪೇನ್ಸ್ ಬಂದರೆ ಸಾಕು ನೋಡ್ಬೋದು, ಅಷ್ಟು ಹಿಂಸೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಕೆಲಸಗಳನ್ನು ಆಫ್ ಮಾಡಿದೆ. ಆಫ್ ಮಾಡಿ ಏನಾದರೂ ಮಾಡ್ಕೊಳ್ಳೇಬೇಕಿದ್ದಕ್ಕೆ, ಇದು ಸಮಥಿಂಗ್ ಏನೋ ರಾಂಗ್ ಆಗಿದೆ ಇದು ಅಂತ ಅಂದ್ಕೊಂಡು ಮೆಂಟಲಿ ಡಿಸೈಡ್ ಮಾಡಿದೆ. ಮತ್ತು ಎಲ್ಲರ ಹತ್ರನೂ ಮಾತಾಡಿದೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರ. ಕೆಲವೊಬ್ಬರು ನನ್ನ ಹತ್ರ ಒಪಿನಿಯನ್ಸ್ ಕೊಟ್ಟರು, ಬಟ್ ಒಂದು ಒಪಿನಿಯನ್ ಮಾತ್ರ ನನಗೆ ತುಂಬ ಭಯ ಹುಟ್ಟಿಸಿದ್ದು. ಏನಂತಂದರೆ, ಈ ಥರ ಬಿಟ್ಕೊಂಡ್ರೆ ಜೀವಗಳು ಹೋಗೋ ಥರನೂ ಇರುತ್ತೆ, ಡೇಂಜರಸ್ ಇದು. ಹಲ್ಲು ನೋವು ಅಂದರೆ ಅಷ್ಟು ಸುಲಭ ಅಲ್ಲ, ಮೈಂಡಿಗೆ ಎಫೆಕ್ಟ್ ಅದು. ಸೊ ಹೋಗಿ ಒಂದ್ಸರಿ ತೋರಿಸ್ಕೊಂಬಂದರೆ ಬೆಟರ್ ಅಂತ ಹೇಳಿ. ಸೊ ಅವಾಗ ಡಿಸೈಡ್ ಮಾಡಿದೆ, ಹೌದಲ್ಲ ಹೋಗಿ ತೋರಿಸ್ಕೊಂಬರೋದು ತುಂಬ ಬೆಟರ್, ಯಾಕೆ ಇಷ್ಟು ನೆಗ್ಲಿಜೆನ್ಸಿ ಮಾಡೋದು, ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಸರಿ ಹೋಗ್ತಿಲ್ಲ ಅಂತಂದಾಗ ಹೋಗಿ ಬಂದುಬಿಡೋಣ ಅಂತ ಅಂದ್ಕೊಂಡು ಮೆಂಟಲಿ ಫಿಕ್ಸ್ ಆದೆ. ಬಟ್ ಇವತ್ತಲ್ಲ, ನಾಳೆ ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡು ಅದು ಹೆಂಗೆ ಮಲ್ಕೊಂಡು ಅದು ಹೆಂಗೆ ಇಡೀ ದಿನ ರಾತ್ರಿ ಕಳೆದ್ನೋ ಗೊತ್ತಿಲ್ಲ ಫ್ರೆಂಡ್ಸ್. ಮಾರ್ನಿಂಗ್ ಆಲ್ರೆಡಿ ನಾನು ಎದ್ದು ನನ್ನ ಮಕ್ಕಳ ಎದುರೊಳಗಡೆ ಫ್ರೆಶ್ ಅಪ್ ಆಗಿದ್ದೀನಿ. ಯಾಕೆಂದರೆ ಹಾಸ್ಪಿಟಲ್ಗೆ ಹೋಗಬೇಕು ನಾನು, 9:30ಗೆ ಅಲ್ಲಿರಬೇಕು ಅಂದರೆ 9:30 ಒಳಗಡೆ ಇವ್ರಿಗೆಲ್ಲ ಆಗಿರಬೇಕು, ಮನೇಲೆಲ್ಲ ಕೆಲಸ ಆಗಿರಬೇಕು ಅಂತೇಳಿ. ಸೊ ರಾತ್ರಿ ಎಲ್ಲ ಬಟ್ಟೆನ ಬಿಗಿಯಾಗಿ ತಲೆ ಕಟ್ಕೊಂಡು, ಅಬ್ಬಾ ಆ ಹಿಂಸೆ ಯಾಕೆ ಹೇಳಬೇಕು, ಮಾತ್ರೆಗಳೆಲ್ಲ ನುಂಗಿ ಪ್ರತಿಯೊಂದೂ ನೀಟಾಗಿ ಅರೇಂಜ್ ಮಾಡಿಟ್ಟು ಬೆಳಗ್ಗೆ ಎದ್ದು. ಸೊ ಇದು ಗೊತ್ತಿತ್ತಲ್ಲ ನನಗೆ ಹಾಸ್ಪಿಟಲ್ಗೆ ಹೋಗಬೇಕು ಅಂತಂದಿದ್ದಕ್ಕೆ ಬೆಳಗ್ಗೆ ಫಸ್ಟು 6 ಗಂಟೆಗೆ ಎದ್ದೆ ಫ್ರೆಂಡ್ಸ್. ಎದ್ದು ಮನೆಯಲ್ಲಿ ಕಸ ಗಿಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಸಣ್ಣ ಪುಟ್ಟ ಕ್ಲೀನ್ ಇಟ್ಕೊಂಡು ಫಸ್ಟ್ ನಾನು ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡಿಕೊಂಡು ಫಸ್ಟ್ ನಾನು ರೆಡಿ ಆಗಿ then ನಾನು ತಿಂಡಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೆ. ಸೊ ಮಿಟ್ಟುಗೆ ಇಷ್ಟ ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಮಾಡಿದ್ರೆ ಒಂಥರ ಏನೋ ಫ್ಲೇವರ್ ಆ್ಯಡ್ ಆಗಿರುತ್ತೆ, ಇಷ್ಟಪಡ್ತಾಳೆ ಅಂತೇಳಿ. ಸೊ ನಾನಿಲ್ಲಿ ತಿಂಡಿ ಮಾಡಿ ಅವ್ರಿಗೆ ಫಸ್ಟ್ ಲಂಚ್ ಬಾಕ್ಸ್ ಕಟ್ತಾ ಇದ್ದೀನಿ. ಜಯಂತ್ ಇದ್ದು ಆಲ್ರೆಡಿ ಟೀ ಮಾಡ್ಕೊಂಡು ಕುಡ್ದಿದ್ದಾರೆ, ಅಲ್ಲಿ ಸೈಡಿಗಿದೆ. ಆ್ಯಂಡ್ ಅಷ್ಟರೊಳಗಡೆ ಇಬ್ಬರು ಹೋಗಿ ಸ್ನಾನ ಮುಗಿಸ್ಕೊಂಡ್ ಬಂದಿದ್ದಾರೆ. ಇವತ್ತು ಚಿಟ್ಟಿ ಸ್ಕೂಲಲ್ಲಿ ಫ್ರೆಶರ್ಸ್ ಡೇ ಅಂತ ಮಾಡ್ತಾರಲ್ಲ, ಸೊ ಅದಿತ್ತು. ಮಿಟ್ಟುಗೋಸ್ಕರ ಚಿಟ್ಟಿಗೋಸ್ಕರ ಇಬ್ರಿಗೂ ಕೂಡ ಇವತ್ತು ಸೆಲೆಬ್ರೇಷನ್ ಇದ್ದಿದ್ದಕ್ಕೆ ಕಲರ್ ಡ್ರೆಸ್ ಹಾಕಿ ಕಳಿಸ್ಬೇಕಿತ್ತು. ಸೊ ಮಿಟ್ಟುಗೆ ರೀಸೆಂಟ್ಲಿ ನಾನು ಮೀಸೋಯಿಂದ ಕೆಲವೊಂದಷ್ಟು ಡ್ರೆಸ್ಗಳನ್ನ ತರಿಸಿದ್ದೆ. ಅದರಲ್ಲಿ ಒಂದು ಡ್ರೆಸ್ ತುಂಬ ಇಷ್ಟ ಇತ್ತು ನನಗೆ, ಅದನ್ನು ಹಾಕಿ ಕಳಿಸೋಣ ಅಂತೇಳಿ ಡ್ರೀಮ್ ಮಾಡಿದ್ದೆ. ಅದೇ ಥರ ಇವತ್ತು ಅದೇ ಡ್ರೆಸ್ನೇ ಹಾಕಿ ಕಳಿಸ್ಬೇಕು ಅಂತೇಳಿ ಸ್ನಾನ ಮಾಡಿಸಿದ ತಕ್ಷಣ ಆ ಡ್ರೆಸ್ ಹಾಕಿ ರೆಡಿ ಮಾಡಿದ್ರು ಜಯಂತ್. ನಾನು ಏನೇನು ಹೋಗಿ ರೆಡಿ ಮಾಡಬೇಕು ಅವಳನ್ನ. 8 ಗಂಟೆ ಒಳಗಡೆ ಆಲ್ರೆಡಿ ಅವರಿಬ್ಬರದು ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಆಯಿತು. ಸೊ ಲಂಚ್ ಬಾಕ್ಸ್ ಫಸ್ಟ್ ಸೈಡ್ಗೆ ಇಟ್ಬಿಟ್ರೆ ತಲೆನೋವು ಕಡಿಮೆ ಆದಂಗೆ ನನಗೆ. ಹಾಗಾಗಿ ಇವಾಗ ಎರಡು ಲಂಚ್ ಬಾಕ್ಸ್ನು ಕೂಡ ಹೊರಗಡೆ ಇಟ್ಟು ಇನ್ನು ಅವರಿಬ್ಬರು ಸ್ನಾನ ಮಾಡ್ಕೊಂಬಂದಿದ್ರಲ್ಲ ಅವ್ರನ್ನ ರೆಡಿ ಮಾಡೋದಕ್ಕೆ ಅಂತೇಳಿ ರೂಮಲ್ಲಿ ಹೋಗಿ ಕೂತ್ಕೊಂಡಿದ್ದೀನಿ. ನಮ್ಮ ಮೇಡಮ್ ಅವ್ರನ್ನ ದಿನಾ ನಾನೇ ರೆಡಿ ಮಾಡಬೇಕು, ಏನೋ ಒಂಥರ ಖುಷಿ ಅವಳಿಗೆ. ನಂದು ಫೇಸ್ ಎಲ್ಲ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಒಂಥರ ಪೇನ್ಸಿಗೆ ಏನೋ ದದ್ದು ಬಂದಿರುತ್ತಲ್ಲ ಫ್ರೆಂಡ್ಸ್, ಊದ್ಕೊಂಡಿರುತ್ತಲ್ಲ, ಸೊ ಹಂಗೆ ಆ ಥರ ಒಂದು ಪೇನ್ಸ್ ಎಲ್ಲ ಜಾಸ್ತಿ, ತಲೆಯಲ್ಲಿ ನರಗಳೆಲ್ಲ ಹೊಡಿತಿತ್ತು. ನಿಜವಾಗ್ಲೂ ಹೇಳ್ತೀನಿ, ಯಾರಿಗೂ ಈ ಥರ ಪೇನ್ಸ್ ಬರಬಾರ್ದು, ಅಷ್ಟು ಕಷ್ಟ ಆಯ್ತು ನನಗೆ, ಅಷ್ಟು ನರಕ ಅಂತ ಅನುಭವಿಸಿದ್ದು, ತುಂಬ ಕಷ್ಟ ಆಯಿತು. ನಮ್ಮ ಮಿಟ್ಟು ಡ್ರೆಸ್ ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅಲ್ಲ, ನನಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆ್ಯಕ್ಚುಲಿ ಕ್ರೀಮು ಪೌಡ್ರು ಎಲ್ಲ ಹಚ್ಚಿ ತಲೆ ಒಂದು ಬಾಚ್ ಬಿಟ್ಬಿಡ್ತೀನಿ, ನೀಟಾಗಿ ರೆಡಿ ಮಾಡಿಸ್ಕೊತಾಳೆ. ಆಮೇಲೆ ಸ್ಕೂಲಿಗೆ ಹೋಗೋದಕ್ಕೆ ಒಂದು 3 ದಿನ ಹತ್ಲಷ್ಟೇ, then ಅದಾದಮೇಲೆ ಹೋಗಬೇಡ ನೀನು ಅಂತಂದ್ರೂ ಹೋಗಲ್ಲ, ಹೋಗ್ಲಿಲ್ದಂಗೆ ಇರ್ತಾ ಇಲ್ಲ ಅವಳು. ಇಲ್ಲ ನಾನು ಹೋಗ್ತೀನಿ, ಬುಜ್ಜಿ ಒಬ್ಬನೇ ಆಗ್ತಾನೆ ಅಂತಾಳೆ. ಸೊ ಬುಜ್ಜಿ ಮತ್ತು ಮಿಟ್ಟು ಇಬ್ಬರು ಒಂದೇ ಕ್ಲಾಸ್ಗೆ ಹೋಗೋದ್ರಿಂದ ಇಬ್ಬರು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. ಲಾಸ್ಟ್ ಇಯರ್ ಎಲ್ಲ ಈ ರೆಡಿ ಮಾಡೋ ಅಂಥದ್ದೇನು ಇರಲಿಲ್ಲ ನನಗೆ, ಚಿಟ್ಟಿ ಅಲ್ವಾ, ಸೊ ಚಿಟ್ಟಿ ಎದ್ದು ಆರಾಮಾಗಿ ಸ್ನಾನ ಮುಗಿಸ್ಕೊಂಡು ಪೌಡ್ರು ಕ್ರೀಮ್ ಹಚ್ಕೊಂಡು ಅವನೇ ರೆಡಿ ಆಗ್ತಿದ್ದ. ನಮ್ಮ ಮಿಟ್ಟು ಸ್ಕೂಲಿಗೆ ಹೋಗೋಕೆ ಸ್ಟಾರ್ಟ್ ಆದಾಗಿಂದ ನಾನೇ ರೆಡಿ ಮಾಡ್ತಿದ್ದೀನಿ. ಇದೇ ನೋಡಿ ಗಂಡ್ಮಕ್ಳು ಮತ್ತು ಹೆಣ್ಮಕ್ಳಿಗಿರೋ ಡಿಫ್ರೆನ್ಸು. ಇವ್ರಿಗಾದ್ರೆ ತಲೆ ನಾವೇ ಬಾಚಬೇಕಾಗತ್ತಲ್ಲ, ಹಾಗೆ ಏನೋ ಒಂಥರ ಕ್ಯೂಟ್. ನನಗೆ ತುಂಬ ಡ್ರೀಮ್ ಇತ್ತು ನನ್ನ ಮಗಳಿಗೆ ಜುಟ್ಟು ಹಾಕಿ ಹಿಂಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತೇಳಿ. ಇನ್ನು ಇದನ್ನು ಯಾಕೆ ಹಿಂಗೆ ಮಡ್ಚಾಕ್ತೀನಿ ಅಂತಂದರೆ ಅದು ತೆಂಗಿನ ಮರ ಥರ ಕಾಣುತ್ತೆ, ರೇಗಿಸ್ತಾರೆ ಅಂತೇಳಿ ಮಡ್ಚಾಕಿರ್ತೀನಿ. ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾ ಇರುತ್ತೆ ಅವಳಿಗೆ ರೆಡಿ ಮಾಡೋದಿಲ್ಲ, ಚಂದ ರೆಡಿ ಮಾಡಿಸ್ಕೊತಾಳೆ. ಮಿಟ್ಟು ರೆಡಿ ಮಾಡಿದ ತಕ್ಷಣ ಚಿಟಿ ಕೂಡ ಹಾಗೆ ಪೌಡರು ಮತ್ತು ಕ್ರೀಮು ಅದೆಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಹಿಮಾಲಯ ಕ್ರೀಮ್ ಯಾವಾಗಲೂ ಯೂಸ್ ಮಾಡೋದು, ಹಿಮಾಲಯ ಪೌಡರೇ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಇಬ್ಬರಿಗೂ ಬೆಲ್ದಾಲ್ ಕೊಡಬೇಕಿತ್ತು ಫ್ರೆಂಡ್ಸ್, ಕೊಟ್ಟಿರಲಿಲ್ಲ ಆವಾಗಲಿಂದ ಫಸ್ಟ್ ರೆಡಿ ಮಾಡಬೇಕು ಅಂತೇಳಿ ರೆಡಿ ಮಾಡಿಕೊಂಡು then ಇವಾಗ ಬಂದು ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಹಾಲು ಕಾಯಿಸಿದ ತಕ್ಷಣ ಅವರಿಬ್ರಿಗೂ ಬೆಲ್ಲದಾಲ್ ಕೊಡಬೇಕು ಅಂತ. ಆ್ಯಂಡ್ then ಅಷ್ಟರೊಳಗಡೆ ಸಣ್ಣವಳು ಕೂಡ ಇದ್ದಿದ್ಲು, ಅವಳನ್ನ ಅವರಪ್ಪ ರೆಡಿ ಮಾಡಿದ್ರು ಫ್ರೆಂಡ್ಸ್. ನಾನು ಹಾಗಾಗಿ ದೇವರಿಗೆ ದೀಪ ಹಚ್ಚಿ ಇನ್ನು ಅವ್ರು ಸ್ಕೂಲಿಗೆ ಹೊರಡ್ತಾರೆ, ಆ ಟೈಮಿಂಗ್ಸಲ್ಲಿ ನಾನು ಕೂಡ ಹೊರಗಡೆ ಹೋಗಬೇಕು, ಮೀನ್ಸ್ ಆಸ್ಪತ್ರೆಗೆ ಹೋಗಬೇಕು ಅಂತ ರೆಡಿ ಆಗಿದ್ದಾಯಿತು. ಸೊ ನಮ್ಮ ಮಿಂಚು ಹಿಂಗೆ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಫೇಸ್ ನೋಡಿ ಹೆಂಗೆ ಆಗ್ಬಿಟ್ಟಿದೆ, ಪೇನ್ಗೆ ಫುಲ್ ಹೊಡ್ತಾ ಊದ್ಕೊಂಡ್ಬಿಟ್ಟಿದೆ ಕಣ್ಣತ್ರ ಎಲ್ಲ, ಭಯಂಕರ ಅಷ್ಟು ಪೇನ್ಸ್ ಇತ್ತು ಬಿಡಿ ನನಗೆ. ಇನ್ನು ನನಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತಗೊಂಡು ಇನ್ನು ರೈಟ್ ಹಾಸ್ಪಿಟ್ಲಿಗೆ ಮಿಂಚುನ ಅಮ್ಮನ ಹತ್ರ ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡು ಹೊರಟಿದ್ದು. ಆ್ಯಂಡ್ ಅಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ನಾನು ಚೆಕಪ್ ಸ್ಟಾರ್ಟ್ ಮಾಡಿಸ್ಕೊಳ್ಳೋದ್ರೊಳಗಡೆ ಫುಲ್ ಸಂಜೆ ಆಗೋಯ್ತು. 3:45ಗೆ ನಾನು ವಾಪಸ್ ಹೋಗಿ ಬಂದಿದ್ದು. ಬೆಳಗ್ಗೆ 9:30ಗೆ ಹೋಗಿ 3:45ಗೆ ಬಂದಿದ್ದು. ಡಾಕ್ಟರ್ ಏನು ಹೇಳಿದ್ರು ಅಂತಂದರೆ, ಸ್ಕ್ಯಾನಿಂಗ್ ಎಲ್ಲ ಮಾಡಿ ಇದು ತೆಗಿಲೇಬೇಕು, ವಿಸ್ಡಮ್ ಟೀತ್ ರಿಮೂವಲ್ ಅಂತ ಇದೆ, ಸೊ ಅದನ್ನು ತೆಗಿಲೇಬೇಕಾಗತ್ತೆ ಅಂತ ಹೇಳಿದ್ರು. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ನರಗಳಿಗೆ ಹಿಂಗೆ ಹೊಡ್ತಾ ಬೀಳ್ತಾ ಇದೆ ಅಂತಂದಾಗ ನಂದು ರಿಯಲೈಸ್ ಆಯಿತು ಈ ಪೇನ್ಸ್ ಎಲ್ಲ ಯಾಕೆ ಬರ್ತಾ ಇದೆ ಅಂತೇಳಿ. ಸೊ ನಾನು ಏನೇನೋ ಅಂದ್ಕೊಂಡ್ಬಿಟ್ಟಿದೆ, ಬಟ್ ಪರವಾಗಿಲ್ಲ, ಓಕೆ ಪೇನ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತಂದರೆ ಖಂಡಿತ ನಾನು ತೆಗಿಸ್ತೀನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ಮನೆಗೆ ವಾಪಸ್ ಬಂದೆ. ಅಲ್ಲಿವರೆಗೂ ಅಸಲು ಮನೆಗೆ ಬಂದಿರಲಿಲ್ಲ. ಸೊ ತುಂಬ ಪೇನ್ಸ್ ಇತ್ತು ಫ್ರೆಂಡ್ಸ್. ತೆಗೆಸಿದ ಮೇಲೆ ಹೇಗಿರುತ್ತೆ ಏನು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಸ್ಕ್ಯಾನಿಂಗಲ್ಲಿ ಯಾವ ಥರ ಇತ್ತು ಅದು ಟೀತ್ ಅನ್ನೋದು ಕೂಡ ಶೇರ್ ಮಾಡ್ಕೊತೀನಿ. ಬಟ್ ಇವತ್ತು ಹಾಸ್ಪಿಟ್ಲಿಗೆ ಹೋಗದೇ ಇದ್ದಿದ್ರೆ ನನಗೆ ಇದೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ ಮೇಲೆ ಗೊತ್ತಾಯಿತು ಆ ವಿಸ್ಡಮ್ ಟೀತ್ ನನಗೆ ಎಷ್ಟು ಎಫೆಕ್ಟಿವ್ ಆಗಿ ಹೊಡ್ತಾ ಬೀಳ್ತಾ ಇದೆ ಅಂತೇಳಿ. ಆ್ಯಂಡ್ then ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಲಾಗ್ವರೆಗೂ. ಕೀಪ್.